ಅಯೋಧ್ಯೆಯಲ್ಲಿ ರಾಮಲಲ್ಲಾನ ಪ್ರತಿಷ್ಠಾಪನೆ ಆಗಿದೆ. ಇದರ ಸಂತಸದಲ್ಲೇ ಬೆಂಗಳೂರಿನ ಮೂಲೆ ಮೂಲೆಯಲ್ಲೂ ಕೂಡ ರಾಮನ ಜಪ ತಪಗಳು ನಡೀತಾ ಇವೆ. ರಾಮ, ಲಕ್ಷ್ಮಣ, ಸೀತಾ, ಹನುಮನ ನಾಮಗಳನ್ನ ನೆನೆಯುವ ಮೂಲಕ ಭಜನೆಗಳು ಮೊಳಗ್ತಾ ಇವೆ. ಅದರಲ್ಲೂ ವಿಶೇಷವಾಗಿ ಇವತ್ತು SP ರೋಡ್ನ ಸಾವಿರಾರು ಅಂಗಡಿ ಮುಂಗಟ್ಟುಗಳನ್ನ ಬಂದ್ ಮಾಡೋ ಮೂಲಕ ರಾಮನಿಗೆ ಅರ್ಪಣೆ ಮಾಡಿದ್ದಾರೆ ಇವತ್ತಿನ ದಿನವನ್ನ. ಇವತ್ತು ಪೂರ್ತಿ ದಿನ ವ್ಯಾಪಾರ ವಹಿವಾಟು ಬಂದ್ ಮಾಡಿ ರಾಮನ ಜಪ ಮಾಡಿದ್ದಾರೆ. SP road electronic association ಮತ್ತು ಧರ್ಮರಾಯಸ್ವಾಮಿ ದೇವಾಲಯ ಆಡಳಿತ ಮಂಡಳಿಯಿಂದ 5,000 ಲಡ್ಡು ಮತ್ತು ಅನ್ನದಾನ ನಡೆಸಿದ್ದಾರೆ. ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಸ್ಥಳದಿಂದ ಪ್ರತ್ಯಕ್ಷ ವರದಿಯನ್ನು ಕೊಟ್ಟಿದ್ದಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ಬನ್ನಿ ನೋಡೋಣ.
अरे इस टीवी के आगे ये कुछ नहीं है,
Ayodhya Rama Mandir ಈಗಾಗಲೇ ಉದ್ಘಾಟನೆ ಆಯಿತು. ಬಾಲರಾಮನ ಪ್ರತಿಷ್ಠಾಪನೆ ಮಾಡುವಂತ ಕೆಲಸ ಪ್ರಧಾನಿ ನರೇಂದ್ರ ಮೋದಿ ಅವರು ನೇತೃತ್ವದಲ್ಲಿ ಈಗಾಗಲೇ ಆಗಿದೆ.
ये लाइव टीवी के आगे ये कुछ नहीं है। ये कारण है, ये आए वो भी यही कारण है।
ಈ ಹಿನ್ನೆಲೆಯಲ್ಲಿ ಬೆಂಗಳೂರಿನಲ್ಲೂ ಕೂಡ, ಅದರಲ್ಲೂ SP ರೋಡ್ನ ಮಾರ್ವಾಡಿ ವ್ಯಾಪಾರಿಗಳೇನಿದ್ದರು ಅವರೆಲ್ಲರೂ ಕೂಡ ಇವತ್ತು SP ರೋಡ್ನ ಸಂಪೂರ್ಣವಾಗಿ ಬಂದ್ ಮಾಡುವ ಮೂಲಕವಾಗಿ ರಾಮನ ಜಪವನ್ನ ಮಾಡ್ತಾ ಇರುವಂಥದ್ದು, ಶ್ರೀರಾಮನ ಒಂದು ಪ್ರತಿಷ್ಠಾಪನೆ ಮೂಡೋ ಮೂಲಕವಾಗಿ ಅವರ ಹರ್ಷೋದ್ಗಾರವನ್ನ ವ್ಯಕ್ತಪಡಿಸಿರುವಂಥದ್ದು ಈಗಾಗಲೇ ನೋಡ್ತಾ ಹೋಗ್ಬೋದು.
कृपया करके सभी शांति बनाए रखें, शांति बनाए रखें।
SP ರೋಡ್ನಲ್ಲಿರುವಂತಹ ಬಹುತೇಕ ಪ್ರತಿಯೊಬ್ಬ ವ್ಯಾಪಾರಿಯು ಕೂಡ ಇವತ್ತು ರಾಮನ ಜಪವನ್ನ ಮಾಡ್ತಾ ಇರುವಂಥದ್ದನ್ನು ಕೂಡ ಈ ವಿಷಯಗಳಿಗೆ ಸಾಕ್ಷಿ ಆಗ್ತಾ ಇದೆ.
जय जय श्री राम। सभी अपने हाथ ऊपर करें, सभी अपने हाथ ऊपर।
ಪ್ರತಿಯೊಬ್ಬರೂ ಕೂಡ ಜೈ ಶ್ರೀರಾಮ್, ಜೈ ಶ್ರೀರಾಮ್ ಎನ್ನುವಂಥ ನಿಟ್ಟಿನಲ್ಲಿ ಒಂದು ಹರ್ಷೋದ್ಗಾರವನ್ನ, ರಾಮನ ಭಕ್ತಿಯನ್ನ ಮೆರೆಯುವಂತ ಕೆಲಸ ಆಗ್ತಾ ಇದೆ.
जय जय श्री राम, जय श्री राम,
ಅಂದ್ರೆ ಸಂಪೂರ್ಣವಾಗಿ ಜನವರಿ ಈ ಹಿಂದಿನ ದಿನ ಅಂತ ಬಂದ್ರೆ ನಾವು ಸಂಪೂರ್ಣವಾಗಿ ಬಂದ್ ಮಾಡುವ ಮೂಲಕವಾಗಿ ರಾಮನನ್ನ ಸ್ಮರಿಸುತ್ತೇವೆ.
श्री राम,
ರಾಮನ ಪ್ರತಿಷ್ಠಾಪನೆ ಆಗಿದೆ. ನರೇಂದ್ರ ಮೋದಿ ಅವರು ಪ್ರತಿಷ್ಠಾಪನೆ ಮಾಡಿರುವಂತಹ ಹಿನ್ನೆಲೆಯಲ್ಲಿ ಇಲ್ಲಿರುವಂತಹ SP ರೋಡ್ನ ವ್ಯಾಪಾರಿಗಳ ಪ್ರಮುಖ ನಾಯಕರನ್ನ ಮಾತಾಡ್ಸ್ತಾ ಹೋಗ್ತೇನೆ. ಇಲ್ಲಿ ಪಲ್ಸರ್ ಸತೀಶ್ ಅವರು ಕೂಡ ಇದ್ದಾರೆ. ಧರ್ಮರಾಯ ಸ್ವಾಮಿ ಟೆಂಪಲ್ನ ಪ್ರಮುಖ ಪಾತ್ರಧಾರಿ ಕೂಡ ಇವರಾಗಿರ್ತಾರೆ. ಜೊತೆಗೆ SP ರೋಡ್ನ ಎಲ್ಲ ಒಂದು ಅಂಗಡಿಗಳ ಮುಂಗಟ್ಟುಗಳೇನಿದ್ದಾರೆ ಅವರೆಲ್ಲರೂ ಕೂಡ ಒಂದು ಪ್ರಮುಖ ಪಾತ್ರಧಾರಿ ಕೂಡ ಇದ್ದಾರೆ. ಅವ್ರು ಮಾತಾಡ್ಸ್ತಾ ಹೋಗೋಣ. ಸರ್, ಪ್ರಮುಖವಾಗಿ ನೀವು ಹೇಳೋದಾದ್ರೆ ಇಲ್ಲಿ ಅದ್ಭುತವಾದಂಥ ಕಾರ್ಯಕ್ರಮ ಮೂಡಿ ಬರ್ತಾ ಇದೆ. ಅಯೋಧ್ಯೆಯಲ್ಲಿ ರಾಮಲಲ್ಲಾನ ಪ್ರತಿಷ್ಠಾಪನೆ ಆಗಿದೆ. ಇಲ್ಲೂ ಕೂಡ ನೀವು ನೋಡಿ ಅದನ್ನು ಸಂಭ್ರಮ ಪಡ್ತಾ ಇದ್ದೀರಾ. ಹೇಗಿದೆ ಇವತ್ತಿನ ಕಾರ್ಯಕ್ರಮ ಅಂತೀವಿ?
ಸರ್, ನೀವೇ ನೋಡ್ತಾ ಇರ್ಬೋದು, ಭಾರಿ ವಿಜೃಂಭಣೆಯಿಂದ ಇದು ಮಾಡ್ತಾರೆ. ಮತ್ತು SP road association ಅವರು ಇದಕ್ಕೆ ಫುಲ್ಲು ಸಹಕಾರ ಕೊಟ್ಟು ಕಂಪ್ಲೀಟ್ ಬಂದ್ ಮಾಡಿ, ವಾಲಂಟ್ರಿಯಾಗಿ ಬಂದ್ ಮಾಡಿ ಈ ಕಾರ್ಯಕ್ರಮನ ಒಂದು ಹಬ್ಬದ ರೀತಿಯಲ್ಲಿ LED screen ಹಾಕಿಸಿ, ಮತ್ತು ಈಗಷ್ಟೇ ನೋಡಿದ್ರಿ ನೀವು ಅಯೋಧ್ಯೆಯಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಆಯಿತು, ಮೋದಿಯವ್ರ ಕೈಯಿಂದನೇ ಅದು ಚಾಲನೆ ಕೊಟ್ಟರು. ಇವತ್ತು ಎಲ್ಲರೂ ಇದು ಒಂದು ಹಬ್ಬದ ರೀತಿ ಮಾಡಿ, ಮತ್ತು ನಮ್ಮ ಮಾವ ಅವರು ಬಾಲಕೃಷ್ಣ ಸೂರ್ಯ ಅವರು ಮತ್ತು SP road association ಇವರು ಸೇರಿ ಇವತ್ತು 4000 ಜನಕ್ಕೆ ಅನ್ನದಾನದ ವ್ಯವಸ್ಥೆನೂ ಮಾಡಿಸಿದ್ದಾರೆ. ಮತ್ತು ರಿಷಿ ಅವರು ಮತ್ತು ಎಲ್ಲ ಒಗ್ಗಟ್ಟು ತುಂಬ ವಿಜೃಂಭಣೆಯಿಂದ ಎಲ್ಲ ಪ್ರತಿಯೊಬ್ಬರು ಕೈ ಜೋಡಿಸಿ ಎಲ್ಲರೂ ಸೇರಿ ಭಾರಿ ವಿಜೃಂಭಣೆಯಿಂದ ಇದು ಹಬ್ಬದ ರೀತಿ, ಇದನ್ನ ಹಬ್ಬದ ರೀತಿಯಲ್ಲೇ ವಾಲಂಟ್ರಿಯಾಗಿ ಪ್ರತಿಯೊಬ್ಬರು ಕೈ ಜೋಡಿಸಿ, ಪ್ರತಿಯೊಬ್ಬರು ಕೈ ಜೋಡಿಸಿ ಭಾರಿ ವಿಜೃಂಭಣೆ.
ಸರ್, ತಾವು SP ರೋಡ್ನ ಎಲ್ಲ ಅಂಗಡಿಗಳ ಪ್ರಮುಖ ಪಾತ್ರಧಾರಿಯಾಗಿ ಹೇಳೋದಾದ್ರೆ ಏನ್ ಹೇಳ್ತೀರಿ, ಹೇಗಿದೆ ಇವತ್ತು ಕಾರ್ಯಕ್ರಮ ಅಂತ?
ಕಾರ್ಯಕ್ರಮ ನೀವು ನೋಡ್ತಾ ಇದ್ದೀರಾ, ಕಾರ್ಯಕ್ರಮ ತುಂಬ ಚೆನ್ನಾಗಿದೆ. ಎಲ್ಲರೂ ಸೇರಿ SP road electronic market 1,500 ಅಂಗಡಿ ಇದೆ, 4,000 ಇಂದ 5,000 ಜನ ಸೇರಿದ್ದಾರೆ. ಪ್ರೋಗ್ರಾಮ್ ತುಂಬ ಚೆನ್ನಾಗಿದೆ. ವರ್ಷ ವರ್ಷ ಇದೇ ಥರ ಪ್ರೋಗ್ರಾಮ್ ಆಗ್ಬೇಕಂತ ನಮ್ಮ ಆಸೆ ಇದೆ, ಮಾಡಲೇಬೇಕಂತ ಒಂದು ಆಸೆ ಇದೆ.
ಸರ್, ಇದೇ ತರ ವರ್ಷ ವರ್ಷನೂ ಬಂದ್ ಮಾಡಿ ಮಾಡ್ತೀರಾ?
ಎಲ್ಲರ ಸಪೋರ್ಟ್ ಇದೆ, ಮಾಡೇ ಮಾಡ್ತಾರೆ, ಎಲ್ಲರ ಸಹಯೋಗ ಮಾಡಿದ್ದಾರೆ. ಅದಕ್ಕೆ ತುಂಬ ನಾವು ಖುಷಿ ಬೀಳ್ಬೇಕಾಗಿರೋದು.
ಸರ್, ಇವತ್ತೆಲ್ಲ ಅಂಗಡಿಗಳ ಬಂದ್ ಮಾಡಿದ್ದೀರಾ?
ಜೈ ಶ್ರೀರಾಮ್.
ಅಲ್ಲ, ಇವತ್ತು SP road ಅಂಗಡಿಗಳು ಸಂಪೂರ್ಣ ಬಂದ್ ಮಾಡಿ ವಾಲಂಟಿಯರಿ
ವಾಲಂಟ್ರಿ ಆಗಿ ಬಂದ್ ಮಾಡಿದ್ದಾರೆ, ವಾಲಂಟ್ರಿ ಆಗಿ. ಮತ್ತೆ 5,000 ಲಡ್ಡು ಮಾಡಿದ್ದಾರೆ, 4 ಐಟಮ್ ಊಟನಲ್ಲಿ ಮಾಡಿದ್ದಾರೆ. ಎಲ್ಲರ ಸಹಯೋಗ ಇದೆ, ಸಹಕಾರ ಇದೆ. ನಾನು ಫುಲ್ ಮಾರ್ಕೆಟ್ ಅವ್ರಿಗೆ ತುಂಬ ಧನ್ಯವಾದ, ಏನು ಆಶೀರ್ವಾದ ಇದೆ ಅಂತ ನಮ್ಗೆ ತುಂಬ ಖುಷಿ.
ಓಕೆ, ಇಲ್ಲಿ ಇದಿಷ್ಟು ಇವತ್ತಿನ ಅಂದ್ರೆ ಇಲ್ಲಿ SP ರೋಡ್ನ ಒಂದು ಪ್ರಮುಖವಾದಂತಹ ಕಾರ್ಯಕ್ರಮ ರಾಮಲಲ್ಲಾನ ಪ್ರತಿಷ್ಠಾಪನೆ ಆಗಿದೆ. ಪ್ರತಿ ವರ್ಷವೂ ಕೂಡ ನಾವು ಇದೇ ರೀತಿಯಾಗಿ ಇಂದಿನ ದಿನ ಬಂದ್ರೆ ಇದೇ ರೀತಿಯಾದಂಥ ಕಾರ್ಯಕ್ರಮ ಮಾಡ್ತೀವಿ. SP ರೋಡ್ನ ಪ್ರಮುಖ ಎಲ್ಲ ಅಂಗಡಿಗಳನ್ನ ಬಂದ್ ಮಾಡುವ ಮೂಲಕವಾಗಿ ಪ್ರತಿ ವರ್ಷ ರಾಮಲಲ್ಲಾನ ಕಾರ್ಯಕ್ರಮವನ್ನ ಮಾಡ್ತೇವೆ ಎನ್ನುವಂಥದ್ರಲ್ಲಿ ರಾಮನ ಭಕ್ತರು ಇವತ್ತು ಆಶಯವನ್ನ ವ್ಯಕ್ತಪಡಿಸ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ರಾಜ ಜೊತೆ ಮಂಜುನಾಥ್ ಹೊಸಳ್ಳಿ, Zee Kannada News.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ 292, ಯು ಡಿಜಿಟಲ್ ನಂಬರ್ 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.